ಹುಣಸೂರು ತಾಲೂಕಿನ ಹನಗೋಡು ಹೋಬಳಿಯಲ್ಲಿ ಅಕ್ರಮವಾಗಿ ಮದ್ಯದ ಅಂಗಡಿ ನಿರ್ಮಾಣ ಮಾಡಲು ಹನಗೋಡು ಪಂಚಾಯತ್ ಅಧಿಕಾರಿ ಅನಿತಾ ಎನ್ಒಸಿ ನೀಡಿದರೆ ಹೊಸದಾಗಿ ರಾಜ್ಯ ಹೆದ್ದಾರಿಯಾಗಿ ನಿರ್ಮಿಸುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯ ಹೆದ್ದಾರಿಯಲ್ಲಿ ಇನ್ನೂರ ಎಪ್ಪತ್ತೊಂಬತ್ತು ಸಂಬಂಧಪಟ್ಟ ರಸ್ತೆಯಾಗಿದ್ದು ಇನ್ನೂರ ಇಪ್ಪತ್ತು ಮೀಟರ್ ಅಂತರದಲ್ಲಿ ಯಾವುದೇ ಕಟ್ಟಡಗಳನ್ನು ನಿರ್ಮಿಸಲು ಅವಕಾಶಗಳಿಲ್ಲ. ನಂತರ ಹದಿನೈದು ಮೀಟರ್ ರಸ್ತೆ ಬದಿಯನ್ನ ಬಿಡಲೇಬೇಕು ಎಂದು ಆದೇಶ ಹೊರಪಡಿಸಿದ್ದೇ ಆದರೆ ಸರ್ಕಾರದ ಆದೇಶವನ್ನ ಗಾಳಿಗೆ ತೂರಿ ಹುಣಸೂರು ತಾಲೂಕಿನ ಅಬಕಾರಿ ಇಲಾಖೆ ಅಧಿಕಾರಿ ನಾಗಲಿಂಗಸ್ವಾಮಿ ಅವರು ಅಕ್ರಮ ಕಟ್ಟಡಕ್ಕೆ ಮದ್ಯದ ಅಂಗಡಿ ನಿರ್ಮಿಸಲು ಅಧಿಕಾರಿಗಳು ಮುಂದಾಗಿದ್ದಾರೆ.
ಸ್ಟಾರ್ಟ್. ಹುಣ್ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಹನಗೋಡು ಗ್ರಾಮದಲ್ಲಿ ರಸ್ತೆಯಲ್ಲಿರ್ತಕ್ಕಂಥ ಬಿಲ್ಡಿಂಗಿಗೆ ಅಬಕಾರಿ ಲೈಸೆನ್ಸನ್ನು ಇವತ್ತು ಬೆಂಗಳೂರು ಕಮಿಷನರು ಇಶ್ಯೂ ಮಾಡ್ತಾ ಇದ್ದಾರೆ. ಅಬ್ ಕೆಳಗಡೆ ಗ್ರಾಮ ಪಂಚಾಯತಿ ವಿಲೇಜ್ ಅಕೌಂಟೆಂಟ್ ಅಬಕಾರಿಯವರೆಗೂ ಸಂಪೂರ್ಣ ಲಕ್ಷಾಂತರ ವ್ಯವಹಾರ ನಡೆದು ಒಂದು ಕಾನೂನು ಬಾಹಿರವಾದಂಥ ಸಿ ಎಲ್ ಸೆವೆನ್ನನ್ನು ಜಾಗ ಇಲ್ಲದೇ ಹಳೆ ಕಟ್ಟಡಕ್ಕೆ ಸ ಪರಿಶೀಲನೆ ಮಾಡಿಬಿಟ್ಟು ಕೆರೆ ಪಕ್ಕದಲ್ಲಿ ಆ ಕಡೆ ಕೋಡಿ ಕೇವಲ ಐವತ್ತಡಿ ಇದೆ. ರಸ್ತೆ ಪಕ್ಕದಲ್ಲಿ ಶಾಸಕರು ಆ ಕಾನೂನು ಮಾಡಿರೋದು ವಿಧಾನಸೌಧದಲ್ಲಿ ಇನ್ನೂರು ಅಡಿಯಿಂದ ಇನ್ನೂರು ಮೀಟರ್ವರೆಗೂ ಇರಬೇಕು ಅಂತ ಮಾಡಿದ್ದಾರೆ. ಆದರೆ ಇದನ್ನು ಯಾವುದನ್ನೂ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಬೇಕಾದಂಥ ಷರತ್ತುಗಳೆಲ್ಲನೂ ಕಾನೂನು ಬಾಹಿರವಾಗಿ ಧಿಕ್ಕರಿಸಿ ಒಂದು ಸಿ ಎಲ್ ಸೆವೆನನ್ನು ಇಶ್ಯೂ ಮಾಡ್ತಾ ಇರೋದು ಒಂದು ಶೋಚನೀಯ ಸ್ಥಿತಿ ಇದು. ಯಾಕೆ ಅಂದರೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ದೇವರಾಜ ಅರಸುನವರ ಕ್ಷೇತ್ರದಲ್ಲಿ ಈ ಥರ ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದು ನೋಡಿದ್ರೆ ಶಾಸಕಾಂಗಕ್ಕೆ ಅಬಕಾರಿ ಇಲಾಖೆ ಸಂಬಂಧನೇ ಇಲ್ಲ. ಅಬಕಾರಿ is A separate body ಆಗಿದೆ, ಅದು ಸ್ವತಂತ್ರ ಅವರ ಆಸ್ತಿ ಆಗಿದೆ. ಈ ರೀತಿ ಕರ್ನಾಟಕದಲ್ಲಿ ಎಷ್ಟಾಗ್ತಾ ಇದೆಯೋ ಗೊತ್ತಿಲ್ಲ, ಎಷ್ಟು ಕೋಟಿ ಲೂಟಿ ಹೊಡಿತಾ ಇದ್ದಾರೋ ಅಂತ ಗೊತ್ತಾಗಿಲ್ಲ. ನಾನು ಒಬ್ಬ ಕಾಂಗ್ರೆಸ್ ನಲವತ್ತೇಳು ವರ್ಷದಿಂದ ಇದ್ದೀನಿ. ಈ ರೀತಿ ಕಾ ಲೂಟಿ ಹೊಡೆಯೋದನ್ನು ಕಾನೂನು ಬಾಹಿರವಾಗಿರೋಂಥ ಹಿಂದೆ ಇದ್ದಂಥ ಯಾವ ಸರ್ಕಾರನೂ ಮಾಡಿರುವುದಿಲ್ಲ. ಇಂಥ ಅನ್ಯಾಯವನ್ನು ಗ್ರಾಮ ಗ್ರಾಮ ಮಟ್ಟದಲ್ಲಿ ನಡಿಬಾರ್ದೆಂದು ಸರ್ಕಾರ ಈಗಲಾರು ಕಣ್ತೆರೆಸಿ ಮುಖ್ಯಮಂತ್ರಿಗಳು ದಯವಿಟ್ಟು ತಮ್ಮ ತಮ್ಮ ಜಿಲ್ಲೆಯಲ್ಲಿ ಅನಧಿಕೃತವಾಗಿ ಪ್ರಾರಂಭವಾಗ್ತಿರುವಂಥ ಲಿಕ್ಕರ್ ಶಾಪುಗಳನ್ನು ನಿಲ್ಲಿಸಬೇಕು, ಸ್ಥಳ ಪರಿಶೀಲನೆ ಮಾಡಲಿ. ಒಂದು ದಿವಸನಾರು ಅಬಕಾರಿ ಇಲಾಖೆಯವರು ಒಬ್ಬರೂ ಸ್ಥಳಕ್ಕೆ ಬರೋದಿಲ್ಲ. ಸುಮಾರು ಹದಿನೈದು ಕಾಗದಗಳನ್ನು ಅಬಕಾರಿ ಕಮಿಷನರ್ಗೆ ಬೆಂಗಳೂರಲ್ಲಿ ಕೊಟ್ಟಿದ್ದೀರಿ. ಅವರು ಯಾವತ್ತಾದರೂ ಒಂದು ದಿವಸನಾದ್ರೂ ಒಬ್ಬ ವ್ಯಕ್ತಿಯನ್ನು ಕಳಿಸಿ ಸ್ಥಳ ಪರಿಶೀಲನೆ ಮಾಡಲಿಲ್ಲ. ಈ ಒಂದು ಅಬಕಾರಿ ನೀತಿಯನ್ನು ಸಪರೇಟ್ ಬಾಡಿ ಆಗಿದೆ, ಅದು ಸ್ವತಂತ್ರವಾಗಿದೆ, ಅವರ ಆಸ್ತಿ ಆಗಿದೆ. ಸರ್ಕಾರದ ಕಾನೂನು ಮಾಡ್ತಕ್ಕಂಥ ಎಮ್ ಎಲ್ ಎಗಳು ಅವರು ಕಾನೂನಲ್ಲೇ ಇದ್ದಾರೆ. ಆದ್ದರಿಂದ ಇಂಥ ಕಾರ್ಯಕ್ರಮಗಳನ್ನು ಆಗಬಾರ್ದು ಅಂತ ನಾನು ಒತ್ತಾಯ ಮಾಡ್ತೀನಿ. ಸದ್ಯದಲ್ಲಿ ಈಗಲಾರು ಮುಖ್ಯಮಂತ್ರಿಗಳ ಹೆಸರು ಎಚ್ಚೆತ್ಕೊಂಡು ಈ ಮೊದಲನೇ ಪ್ರಾರಂಭ ಆಗಿರ್ತಕ್ಕಂಥ ಅಬಕಾರಿಯ ಅಂಗಡಿಯನ್ನು ರದ್ದು ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಇದಲ್ಲದೆ ಅಬಕಾರಿ ಅಧಿನಿಯಮ ಐದರಲ್ಲಿ ಅಂಗಡಿಗಳ ಸ್ಥಳಕ್ಕೆ ಸಂಬಂಧಿಸಿದಂತೆ ನಿರ್ಬಂಧ ಒಂದರಲ್ಲಿ ಯಾವುದೇ ಧಾರ್ಮಿಕ ಅಥವಾ ಶೈಕ್ಷಣಿಕ ಸಂಸ್ಥೆ ಅಥವಾ ಆಸ್ಪತ್ರೆ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಸ್ಥಳೀಯ ಪ್ರಾಧಿಕಾರದ ಕಚೇರಿಯು ವಾಸಿಸುವ ನೂರು ಮೀಟರ್ಗಳ ಅಂತರದ ಒಳಗೆ ಅಥವಾ ರಾಜ್ಯ ಹೆದ್ದಾರಿ ಅಥವಾ ರಾಷ್ಟ್ರೀಯ ಹೆದ್ದಾರಿ ಮಧ್ಯದಿಂದ ಇನ್ನೂರ ಇಪ್ಪತ್ತು ಮೀಟರ್ ಅಂತರದ ಒಳಗೆ ಮದ್ಯ ಸಾರಾಯಿಯನ್ನ ಮಾರಾಟ ಮಾಡಲು ಮದ್ಯ ಸಾರಾಯಿ ಅಂಗಡಿ ಅಥವಾ ಆವರಣಕ್ಕೆ ಅನುಮತಿಯನ್ನ ಕೊಡತಕ್ಕದ್ದಲ್ಲ ಎಂದು ನಿಯಮಗಳು ಇವೆ. ಆದರೆ ನಿಯಮಗಳನ್ನ ಗಾಳಿಗೆ ತೂರಿ ಅಧಿಕಾರಿಗಳು ಮದ್ಯದ ಅಂಗಡಿ ನಿರ್ಮಿಸಲು ಜನಸಾಮಾನ್ಯರಿಗೆ ತೊಂದರೆ ಉಂಟು ಮಾಡುತ್ತಿದ್ದಾರೆ. ಹನಗೋಡು ಹೋಬಳಿಯಲ್ಲಿ ಈ ಕಟ್ಟಡ ರಸ್ತೆ ಬದಿಯಲ್ಲಿ ಇದ್ದು, ಈ ಕಟ್ಟಡದ ಮುಂದೆ ಹತ್ತು ಮೀಟರ್ ಅಷ್ಟೇ ಕೆರೆ ಮುಂಭಾಗದಲ್ಲಿ ಇರುವುದರಿಂದ ಕುಡಿದ ಮತ್ತಿನಲ್ಲಿ ಮದ್ಯಪ್ರಿಯರು ಐವತ್ತು ರೂಪಾಯಿಯಿಂದ ಹಿಡಿದು ನೂರು ರೂಪಾಯಿ ಒಳಗೆ ಸಾರಾಯಿ ಕುಡಿದು ಕೆರೆಗೆ ಬಿದ್ದು ಪ್ರಾಣ ಕಳೆದುಕೊಂಡ್ರೆ ಅವರ ಸಾವಿಗೆ ಯಾರು ಹೊಣೆಗಾರರು ಆಗುತ್ತಾರೆ ಎಂದು ಪ್ರಶ್ನೆಯಾಗಿದೆ. ಇನ್ನು ಈ ವಿಚಾರದ ಕುರಿತು ಅಬಕಾರಿ ಇಲಾಖೆ ಅಧಿಕಾರಿ ನಾಗಲಿಂಗಸ್ವಾಮಿ ಅವರಿಗೆ ಸ್ಥಳೀಯ ಜನರು ಇಲ್ಲಿ ಮದ್ಯದ ಅಂಗಡಿ ಬೇಡ ಎಂದು ದೂರು ಕೊಟ್ಟರೂ ಯಾವುದೇ ಪ್ರತಿಕ್ರಿಯೆಯನ್ನ ಕೊಡದೆ ರಾಜಾರೋಷವಾಗಿ ಬಡಜನರ ಬಗ್ಗೆ ಕಿಂಚಿತ್ತೂ ಯೋಚನೆ ಮಾಡದೆ ಮದ್ಯದ ಅಂಗಡಿಯನ್ನ ನಿರ್ಮಿಸಲು ಮುಂದಾಗಿದ್ದಾರೆ. ಸದ್ಯ ಈಗಲಾದರೂ ಈ ವರದಿಯ ಕುರಿತು ಮೇಲಾಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ಕಾದು ನೋಡಬೇಕಾಗಿದೆ.
ನಾವು ಸುರೇಶ್ ಅಂತೇಳಿ ಅನಗೋಡಿಂದ. ನಾವು ಮೂರು ಜನ ಅಣ್ಣ ತಮ್ಮಂದಿರು. ಅದು ನಮ್ಮ ಡಿವೇಷನ್ ಆಗಿತ್ತು ನಮ್ಮ ಆಸ್ತಿ. ಅವರು ನನಗೆ ಈ ನನ್ನ ಆಸ್ತಿಲಿ ಒಂದು ಸ್ವಲ್ಪ ಅಷ್ಟು ಬಿಟ್ಕೊಡು ಇಷ್ಟು ಬಿಟ್ಕೊಡು ಅಂತ ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿ ಹೊಡೆದು ನನ್ನ ಹಲ್ಲೆಲ್ಲ ಮುರಿದಾಕಿ ತೊಂದರೆ ಕೊಟ್ಟರು.
ಯಾರು ಯಾ ಯಾರು?
ನಮ್ಮ ಸೋಮಪ್ಪ ಈಶ್ವರ್ ಅಂತ ತೊಂದರೆ ಕೊಟ್ಟರು.
ಏನಾಗ್ಬೇಕು ನಿಮ್ಗೆ ಅವರು?
ಅಣ್ಣ ನಮಗೆ ಸ್ವಂತ ಅಣ್ಣಂದಿರು ತೊಂದರೆ ಕೊಟ್ಟರು. ಹಾಗೆ ನಡೀತಾಯಿತ್ತು. ಈ ಜಾಗನ ನಮ್ಮ ತಾಯಿ ಕೈಲಿ ಅವರು ಇದಾಗಿ ಬರ್ಸ್ಕೊಬಿಟ್ಟಿದ್ರು ಅವರು. ಅದನ್ನು ನಮ್ಮ ತಾಯಿ ಇದ್ದಂಗೆ ಹೇಳಿದಾಗ ಯಾಕಮ್ಮ ಬರ್ಕೊಟ್ಟೆ ಅಂದಾಗ ನನಗೆ ಮೋಸದಲ್ಲಿ ಬರ್ಸ್ಕೊಂಡ್ರು ಕಣಪ್ಪ ಅಂತ ಹೇಳಿ ಅವರು ತಾಲೂಕು ಆಫೀಸ್ಗೆ ತಿರ್ಗಾ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಒಂದು ಕಂಪ್ಲೇಂಟ್ ಕೊಟ್ಟಾದಮೇಲೆ ಎಲ್ಲ ಆಗಿ ಇಲ್ಲಿ ಬಾರ್ ಓಪನ್ ಮಾಡೋಕ್ಕೆ ಶುರು ಮಾಡಿದ್ರು. ಆವಾಗ ನಾವು ಪಂಚಾಯ್ತಿಗೆ ನಾಲ್ಕು ಅರ್ಜಿ ಏನೋ ಕೊಟ್ಟಿದ್ದೀನಿ. ಮತ್ತು ಅವರು ಹಂಗಾದ್ರೂ ಚೆನ್ನಯ್ಯ ಅಧ್ಯಕ್ಷರು ಚೆನ್ನಯ್ಯ ಮತ್ತು ಇವರು ಅವರ ಗ್ರಾಮ ಪಂಚಾಯತಿ ಅಧಿಕಾರಿ ಪಿ ಡಿ ಒ ಅವರು ಅವರು ಪಿ ಡಿ ಒ ಅನಿತಾ ಅವರು ಅವ್ರಿಗೆ ಅದೇ ಇದ್ರಾಗಿ ದುಡ್ಡು ಕಾಸು ಈಸ್ಕೊಂಡು ಅವ್ರಿಗೆ ಎನ್ ಒ ಸಿ ಕೊಟ್ಟು ಅವ್ರಿಗೆ ಇದು ಮಾಡಿ ದುಡ್ಡಿನಿಂದ ಎಲ್ಲ ಇದನ್ನು ಮಾಡ್ತಾಯಿದ್ದಾರೆ ಸರ್. ಇಷ್ಟೆಲ್ಲ ಮಾಡಿ ನಮಗೆ ಭಾಳ ತೊಂದರೆ ಕೊಡ್ತಾಯಿದ್ದಾರೆ. ನೀವು ಇದ್ರ ಬಗ್ಗೆ ಇದು ಮಾಡಿ.
ಈಗ ಬಾರು ನಡಿಬೇಕಾ ಇಲ್ಲ ಬೇಡವಾ?
ಬೇಡ ಬೇಡ, ಬಾರ್ ನಡೆಯೋದು ಬೇಡಿ.
ಏನು ಉದ್ದೇಶ ಏನು?
ಇಪ್ಪತ್ತು ವರ್ಷ ಲೀಸಿಗೆ ಮಾಡಿದ್ದಾನೆ. ಈಗ ಕೋರ್ಟ್ ನಮ್ಮಂತೆ ತೀರ್ಮಾನ ಕೊಡ್ತು. ಆವಾಗ ನಾನು ಬಿಟ್ಕೊಡು ಅಂತ ಕೇಳ್ತೀನಿ. ಆವಾಗ ಅವ್ನು ಇಪ್ಪತ್ತು ವರ್ಷ ಲೀಸಿಗೆ ಮಾಡಿಕೊಡು, ಅವ್ನು ಹೆಂಗೆ ಬಿಟ್ಕೊಡ್ತಾನೆ? ಅದೆಲ್ಲ ಮಾಡೋಂಗಿಲ್ಲ. ಇಪ್ಪತ್ತು ವರ್ಷ ಲೀಸಿಗೆ ಕೊಡೋಂಗಿಲ್ಲ. ಅದನ್ನು ಇದು ಮಾಡಬೇಕು ಅಂತ.
ಈಗ ಅಣ್ಣ ತಮ್ಮಂದಿರು ನಿಮ್ಮಲ್ಲೇ ಭಿನ್ನಾಭಿಪ್ರಾಯ ಇದೆ ಹಾಗಾದರೆ?
ಹಾಂ, ಭಿನ್ನಾಭಿಪ್ರಾಯ ಇದೆ.
ಓಕೆ, ಏನು ಹೇಳ್ತಾರೆ ನಿಮ್ಮ ಅಣ್ಣ ತಮ್ಮಂದಿರು?
ಅವರು ನಮ್ಮ ಮೇಲೆ ಅದೇ ದಬ್ಬಾಳಿಕೆ ಮಾಡ್ತಾರೆ, ಹೊಡಿತಾರೆ, ಇಲ್ಲೆಲ್ಲ ಅಲ್ಲೆಲ್ಲ ಮುರಿದಾಕಿದ್ದಾರೆ, ಇಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾರೆ. ಇಡೀ ನಮ್ಮ ಅನಗೋಡು ಗ್ರಾಮಕ್ಕೆ ಗೊತ್ತು ನನಗೆ ತೊಂದರೆ ಕೊಟ್ಟಿರೋದು. ಯಾರನ್ನ ಬೇಕಾದ್ರೂ ಕೇಳ್ಕೊಳ್ಳಿ ಅನಗೋಡು ಗ್ರಾಮದಲ್ಲಿ, ನಾವು ಅದಕ್ಕೆ ಸಿದ್ಧ.